ಏನಾಯ್ತು? BJP ಕಾರ್ಯಕರ್ತರನ್ನು ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಾ ಇದೆಯಾ?
BJP ಕಾರ್ಯಕರ್ತರನ್ನ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಮಾಡೋ ಅವಶ್ಯಕತೆ ಇಲ್ಲ. ಇದೇ BJP ಕಾರ್ಯಕರ್ತ ಬೆಳ್ತಂಗಡಿ ಭಾಗದಲ್ಲಿ ಅಕ್ರಮ ಗಣಿಗಾರಿಕೆಯಲ್ಲಿ ಪಾಲುದಾರರಾಗಿದ್ದಾರೆ. ಅಕ್ರಮ ಗಣಿಗಾರಿಕೆ ನಡೆಸ್ತಿರೋ ವ್ಯಕ್ತಿ ವಿರುದ್ಧ ನಮ್ಮ ಇಲಾಖೆಯ ತಹಸೀಲ್ದಾರು, ಪೊಲೀಸ್ ಅವ್ರು ಹೋಗ್ಬಿಟ್ಟು ನೋಟಿಸ್ ಕೊಟ್ಟು ಅವ್ರನ್ನ ವಿಚಾರಣೆಗೆ ಹಾಜರಾಗಿ ಅಂತ ಒಂದು ನೋಟಿಸ್ ಸರ್ವ್ ಮಾಡಿದ್ದಾರೆ.
ಹ್ಮ್
ಅವ್ರು ಮಾಡಿರೋ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾರೆ ಆ ಪ್ರದೇಶದಲ್ಲಿ.
ಹ್ಮ್
ಬಹಳ ಮಾಧ್ಯಮಗಳು ಮುಂಚೆನೂ ಬಿತ್ತರಿಸಿದ್ದಾರೆ, ಮುಂಚೆನೂ ರಿಪೋರ್ಟ್ ಮಾಡಿದರೆ ಮಾಡಿದ್ದಾರೆ ಅಲ್ಲಿ ನಡೀತಾರೆ ಅಕ್ರಮವಾಗಿರೋ ಗಣಿಗಾರಿಕೆಯನ್ನು.
ಹ್ಮ್ ಹ್ಮ್
ಇವಾಗಲೂ ಮಾಡ್ತಿರೋ ಗಣಿಕ ಅಕ್ರಮವಾಗಿದೆ ಅಂದ್ಬಿಟ್ಟು ನೋಟಿಸ್ ಸರ್ವ್ ಮಾಡೋಕ್ಕೆ ಹೋಗಿದ್ದಾರೆ.
ಹ್ಮ್
ಆ ಅಧಿಕಾರಿಗಳ ವಿರುದ್ಧ ಈತನೇ ಮುಂಚೆ ಒಂದು ವಿಡಿಯೋ ಮಾಡಿದ್ದಾನೆ. ಯಾರು ಈತ? ಸೋಕಾಲ್ಡ್ BJP ಯುವ ಮೋರ್ಚಾದ ಅಧ್ಯಕ್ಷ. ನಾವು ಈ ಕೆಲಸ ಮಾಡ್ತಿದ್ವಿ, ಈ ಕೆಲಸನೂ ಮುಂದೆ ಮಾಡಿಸ್ ಮಾಡ್ತೀವಿ, ಏನಾರು ನೋಟಿಸ್ ಕೊಡೋಕ್ಕೆ ಬಂದರೆ ನಮ್ದು ಇನ್ನೊಂದು ಮಖ ತೋರಿಸ್ತೀವಿ, ನಾವು ಯಾರು ಅಂತ, ನಾವು ರೌಡಿ ಪಡೆಗಳು ಅಂತ ಒಂದು ವಿಡಿಯೋ ಮಾಡಿಬಿಟ್ಟು ಆ ವಿಡಿಯೋನೂ ವೈರಲ್ ಆಗಿದೆ. ಹಾಗಾಗಿ ಇವ್ರದ್ದು ಅಕ್ರಮ ಮಾಡೋಕ್ಕೆ ಸಾಥ್ ಅವರು local B J P M L A ನಿಂತು ಹಿಂದೆ ನಿಂತಿದ್ದಾರೆ. ಇವ್ರದ್ದೊಂದು BJP ಅವ್ರದ್ದೊಂದು ಹಿಸ್ಟ್ರಿ ಇದೆ, ನಿಮಗೆ ಗೊತ್ತು. ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಅಲ್ಲಿ ಅಧಿಕಾರಿಗಳ ವಿರುದ್ಧ ಏನೇನಾಗಿದೆ ಅಂತ ನಿಮಗೆ ಜಗತ್ ಜಾಹೀರಾಗಿದೆ.
ಹ್ಮ್ ಹ್ಮ್
ಅಲ್ಲಿ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಶ್ರೀರಾಮುಲು ಬಾಮ್ ಇದು ಅಕ್ಕನ ಮಗ, ಮತ್ತು ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ ಅಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೆದಿ ನಡೀತಾ ಇರಬೇಕಾದ್ರೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಇವರು ಅಕ್ರಮಕ್ಕೆ ಸಾಥ್ ನೀಡ್ತಾಯಿದ್ರು.
ಹ್ಮ್
ಅಲ್ಲಿ ಅಧಿಕಾರಿಗಳಿಗೆ ಹೆದರಿಸಿ ಬೆದರಿಸಿ ಸಾವಿರಾರು ಕೋಟಿ ಟ ಸಾವಿರಾರು ಕೋಟಿಯನ್ನ ಹಣವನ್ನು ಅಲ್ಲಿಂದ ಲೂಟಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಸಾವಿರಾರು ಮೆಟ್ರಿಕ್ ಟನ್ ಗಣಿಯನ್ನು ಲೂಟಿ ಮಾಡಿದ್ದಾರೆ. ಎಲ್ಲಿಂದ?
ಹ್ಮ್
ಬಳ್ಳಾರಿಯಿಂದ. ಅದೇ ಕೆಲಸ ಇವರು ಬೆಳ್ತಂಗಡಿಲಿ ಮಾಡ್ಕೊಂಡು ಬರ್ತಾಯಿದ್ರು. ಇದೇ BJP ಯುವ ಮೋರ್ಚಾ ಹಾಗೂ BJPಯ ಕಾರ್ಯಕರ್ತರು.
ಹ್ಮ್
ಇದನ್ನು ತಡೆಯೋಕ್ಕೆ ಹೋಗಿ ನಮ್ಮ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ. ಆ ನೋಟಿಸ್ ಕೊಟ್ಟಿದ್ದಕ್ಕೆ ಇವರಿಗೆ ಉರಿ ಎತ್ಬಿಟ್ಟಿದೆ. ಯಾರಿಗೆ? ಇವರು BJP ಶಾಸಕರು.
ಹ್ಮ್
ಯಾಕಂದರೆ ಅವರು ಅಕ್ರಮಕ್ಕೆ ಸಾಥ್ ಕೊಡ್ತಾರಲ್ಲ, ಬಳ್ಳಾರಿಲೂ ಅಕ್ರಮಕ್ಕೆ ಸಾಥ್ ಕೊಟ್ಟು ಏನಾಯಿತು ಅಂತ ಜಗತ್ತಿಗೆ ಗೊತ್ತಿದೆ. ಏನಾದರೂ ಜೈಲ್ಗೆ ಹೋದ್ರು, ಎಷ್ಟು ವರ್ಷ ಜೈಲ್ಗಿದ್ರು, ಇವತ್ತು ಅವರು ಬಳ್ಳಾರಿ ಕಾಲಿಡೋಕ್ಕಾಗ್ತಿಲ್ಲ. ಇದೇ ಜನಾರ್ದನ್ ರೆಡ್ಡಿ.
ಹ್ಮ್
ಇಲ್ಲೂ ಇವರು ಅಕ್ರಮ ಮಾಡ್ಕೊಂಡು ನಿಂತಿದ್ದಾರೆ. ಯಾವುದೋ ಇದೇ BJP ಕಾರ್ಯಕರ್ತರು ಅಲ್ಲ, ಕೆಂಪು ಕಲ್ಲಿನ ಗಣಿಗಾರಿಕೆ ನಡೀತಾ ಇದೆ.
ಹ್ಮ್ ಹ್ಮ್
ಅದನ್ನು ತಡೀಲಿಕ್ಕೆ ನಮ್ಮ ತಹಸೀಲ್ದಾರು, ನಮ್ಮ ಲೋಕಲ್ ಪೊಲೀಸ್ ಹೋಗ್ಬಿಟ್ಟು ಸರ್ವ್ ಮಾಡಿದ್ದಾರೆ ನೋಟಿಸು. ಇವರು ವಿಚಾರಣೆಗೆ ಹಾಜರಾಗಲಿಲ್ಲ, ವಿಚಾರಣೆಗೆ ಒಂದು ತದ್ವಿದು ತದ್ವಿದು ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಹಾಗಾಗಿ ಅವರು ಪೊಲೀಸವರು ಎರಡನೇ ನೋಟಿಸ್ ಕಳಿಸಿದ್ದಾರೆ, ಮೂರನೇ ನೋಟಿಸ್ ಅವ್ರ ಮನೆ ಹತ್ರಕ್ಕೆ ಹೋಗಿದ್ದಾರೆ ಅರೆಸ್ಟ್ ಮಾಡೋಕ್ಕೆ.
ಹ್ಮ್
ಇದು ವಿಚಾರಣೆಗೆ ಅವರು ಸ್ಪಂದಿಸ್ತಿಲ್ಲ. ಹಾಗಾಗಿ ಅವರು ಪೊಲೀಸವರು ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ಯಾರೆ.
ಇದು ಮೊದಲಿಂದ ನಡೀತಾ ಇತ್ತ? ಇದು ಮೊದಲಿಂದ ನಡೀತಾ ಇತ್ತು,
ಇವ್ರು ಮೊದಲಿಂದಲೇ ಭಾಗಿಯಾಗಿದ್ದಾರೆ BJP ಭಾಗದ ಆ ಭಾಗದ ಶಾಸಕರು.
ಮೊದಲಿಂದ ಇತ್ತು, ಮೊದಲಿಂದ ಇತ್ತು. ಓಕೆ, ಇಷ್ಟು ದಿವಸ ಯಾಕೆ ಆಗಿಲ್ಲ? ಇದು ನಿಮ್ಮ ಸರ್ಕಾರ ಬಂದು ಒಂದು ವರ್ಷ ಆಯಿತು.
ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆಯಿತು.
ಹಾಂ
ಅಲ್ಲಿನ ಲೋಕಲ್ ಜಿಲ್ಲಾಡಳಿತ, ನಮ್ಮ ಮುಖ್ಯಮಂತ್ರಿಗಳು ಅಕ್ರಮವಾಗಿ ಎಲ್ಲೆಲ್ಲಿ ಗಣಿಗಾರಿಕೆ ನಡೀತಾ ಇದೆ, ರಾಜ್ಯಕ್ಕೆ ಎಲ್ಲೆಲ್ಲಿ ರಾಜ್ಯ ಇದು ರಾಜ್ಯಕ್ಕೆ ಬರಬೇಕಾದ ಏನಪ್ಪ ಎಕ್ಸ್ಚೆಕರ್ ದುಡ್ಡನ್ನ ಇವ್ರು ಲೂಟಿ ಹೊಡಿತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಕಟ್ಟುನಿಟ್ಟಾಗಿ ಅದನ್ನು ನಾವು ನಿಲ್ಲಿಸಬೇಕು ಅನ್ನೋ ಒಂದು ಸೂಚನೆ ಕೊಟ್ಟಿದ್ದಾರೆ. ಎಲ್ಲ ಬೆ ಇದು ಮಂಗಳೂರು ಒಂದೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ, ರಾಜ್ಯಕ್ಕೆ ಬೊಕ್ಕಸಕ್ಕೆ ಅವರು ಹಾನಿ ಮಾಡ್ತಾ ಇದ್ದಾರೆ, ಅಕ್ರಮವಾಗಿ ಲೂಟಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ರಾಜ್ಯಕ್ಕೆ ಬರಬೇಕಾದ ಹಣವನ್ನು ಲೂಟಿ ಮಾಡ್ತಿದ್ದಾರೆ ಅವರು.
ಹ್ಮ್
ರಾಜ್ಯಕ್ಕೆ ಒಂದು ಒಂದು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ ಅವ್ರನ್ನ ನಡೆಸಬೇಕಾದ್ರೆ.
ಹ್ಮ್
ಇವ್ರಿಗೊಂದು ಎಕ್ಸಮ್ ಎಕ್ಸ್ ಜಾಗಕ್ಕೆ ಅವ್ರಿಗೆ ಅಪ್ರೂವಲ್ ಸಿಕ್ಕಿರುತ್ತೆ, ಎಕ್ಸ್ ವೈ ಝೆಡ್ ಅಲ್ಲೂ ಇವರು ಲೂಟಿ ಮಾಡ್ತಾ ಇರ್ತಾರೆ. ಯಾರು ಇವರು?
ಹ್ಮ್ ಓಕೆ ಓಕೆ ಈಗ ನಿಮಗದು ಗಮನಕ್ಕೆ ಬಂದಿದೆ, ಇಲ್ಲಿವರೆಗೆ ಬರಲಿಲ್ಲ.
ಬಿ ಜೆ ಪಿ ಶಾಸಕರು. ಇದು ಇದೇ ಕೆಲಸ ಅಲ್ಲಲ್ಲ, ಇದು ಅಲ್ಲಲ್ಲ, ನಾವು ಎಂಕ್ವೈರಿ ಆರ್ಡ್ರ್ ಮಾಡಿದ್ರು, ಇಲಾಖೆ ಎಂಕ್ವೈರಿ ಆರ್ಡ್ರ್ ಮುಂಚೆನೂ ಮಾಡಿದ್ರು, ಇವಾಗಲೇ ಮಾಡಿದ್ರು.
ಹ್ಮ್ ಹ್ಮ್
ನಾವು ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇದನ್ನು ನಾವು ಸ್ಪೀಡಪ್ ಮಾಡಿದ್ದೀವಿ ವಿಚಾರಣೆಯನ್ನು.
ಹ್ಮ್ ಹ್ಮ್
ಅಕ್ರಮ ಎಲ್ಲೆಲ್ಲಿ ನಡೀತಾ ಇದೆ, ಅಕ್ರಮ ಏನೇನು ಯಾರ್ಯಾರು ಭಾಗಿಯಾಗಿದ್ದಾರೆ, ಸ್ವಲ್ಪ ವಿಚಾರಣೆಯನ್ನು ಸ್ಪೀಡಪ್ ಮಾಡಿಬಿಟ್ಟು.
ಹ್ಮ್ ಓಕೆ, ಡನ್, ಆಯ್ತು.
ಹಾಗಾಗಿ ಇದು ಬಳ್ಳಾರಿ, ಇದು ಮಂಗಳೂರು ಒಂದೇ ಅಂತಲ್ಲ, ಅಲ್ಲಲ್ಲ,
ಇದು ಈಗ ಈಗ ಇಲ್ಲಿ ನಿಮಗೆ BJP ಕಾರ್ಯಕರ್ತರು ಸಿಕ್ಕಿದ್ದಾರೆ.
ಬಿ ಜೆ ಪಿ ಕಾರ್ಯಕರ್ತರು ಯಾರೋ ಒಟ್ನಲ್ಲಿ ಅಕ್ರಮದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರಿಗೆ ನಾವು ನಮ್ಮ ಸರ್ಕಾರ ಎಡೆಮುರಿ ಕಟ್ಟು.
ಹಾ ಹಾ ಓಕೆ, ಆಯ್ತು. ಕಾಂಗ್ರೆಸ್ ಕಾರ್ಯಕರ್ತರಿದ್ರು ಬಿಡಲ್ಲ.
ಕಾಂಗ್ರೆಸ್ ಸರ್ಕಾರ ಈ ಕೆಲಸದಲ್ಲಿ ಭಾಗಿನೇ ಆಗೋದಿಲ್ಲ. ಇಂಥ ಕೆಲಸಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇಂಥ ಕೆಲಸದಲ್ಲಿ ಭಾಗಿನೇ ಆಗೋದಿಲ್ಲ.
ಓ ಆಯ್ತು ಆಯ್ತು, ಸರಿ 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 ಸರಿ.
ಹಿಸ್ಟ್ರಿ ಹೇಳುತ್ತೆ, ಬಳ್ಳಾರಿಲಿ ಏನಾಯಿತು, ಮಂಗಳೂರಲ್ಲೂ ಅದೇ ಆಗ್ತಾ ಇದೆ.
ಹ್ಮ್ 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 ಇದು.